ಹಲೋ ಗೈಸ್, ಎಲ್ರಿಗೂ ಕೂಡ Clever Vent ಚಾನಲ್ಗೆ ಸುಸ್ವಾಗತ. ಸೊ ತಮ್ಮೆಲ್ರಿಗೂ ಕೂಡ Result ಯಾವಾಗ ಬರುತ್ತೆ ಅಂತ, ಟೈಮಿಂಗ್ಸ್ ಏನು, ಆಗಲೇ ನಾಲ್ಕು ಗಂಟೆ ಆಗೋಯ್ತು ನಾನು ಈ ವಿಡಿಯೋ ಮಾಡ್ತಿರೋಂಥ ಟೈಮಲ್ಲಿ, ಇನ್ನೂ Result ಅನೌನ್ಸ್ ಆಗಿಲ್ಲ. ಸೊ ಯಾವಾಗ ಬರುತ್ತೆ ಅಂತ ಎಲ್ಲರಿಗೂ ಕೂಡ ಯೋಚನೆ ಇರುತ್ತೆ. ಸೊ ನಾನು ಇವಾಗಿನ K E A ಆಫೀಸ್ಗೆ ಕಾಲ್ ಮಾಡಿದೆ. ಸೊ ಅವ್ರ ನಂಬರ್ ಕೂಡ ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ.
ಹಲೋ.
ಹಲೋ, ನಮಸ್ತೆ ಸರ್.
ನಮಸ್ಕಾರ, ಹೇಳಿ.
ಸರ್, ಇದು Result ಯಾವಾಗ ಬರುತ್ತೆ ಫಸ್ಟ್ ರೌಂಡ್ದು?
ಇನ್ನೊಂದು ಒಂದು ಟೂ ಅವರ್ಸಲ್ಲಿ ಬರ್ಬೋದು ಸರ್, ವೆಬ್ಸೈಟ್ ಚೆಕ್ ಮಾಡ್ತಾಯಿರಿ sir.
Okay okay thank you.
So ಕಾಲಲ್ಲಿ ವೆಯ್ಟ್ ಮಾಡಿ ಆಮೇಲೆ ಮಾತಾಡಿದಾಗ ಅವ್ರು ಏನಂತ ಹೇಳಿದ್ರು ಅಂದರೆ, ಇನ್ನು ಟೂ ಅವರ್ಸ್ ಅಥವಾ ಟೂ ಆ್ಯಂಡ್ ಹಾಫ್ ಅವರ್ಸಲ್ಲಿ ಬರುತ್ತೆ ಅಂತ. ಅಂದರೆ ನಾನು ವಿಡಿಯೋ ಮಾಡ್ತಿರೋವಂಥ ಟೈಮು ಫೋರ್ ಪಿ ಎಮ್ ಆಗಿದೆ already. So within six thirty ನಿಮ್ಮ Result ಅನೌನ್ಸ್ ಆಗುತ್ತೆ, ಯಾರೂ ಕೂಡ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ಸಿಕ್ಸ್ ತರ್ಟಿ ಒಳಗೆ ಅನೌನ್ಸ್ ಆಗೋದ್ರಿಂದ ನೀವು ನೆಕ್ಸ್ಟ್ ಚಾಯ್ಸ್ ಎಂಟ್ರಿ ಬಗ್ಗೆ ಏನು ಅಂತ ಯೋಚನೆ ಮಾಡಿ. ಎಲ್ಲರಿಗೂ ಕೂಡ ನಿಮ್ಗೆ ಇಷ್ಟ ಇರೋ ಸೀಟ್ ಸಿಕ್ಕಲಿ ಅಂತ ಹಾರೈಸ್ತೀನಿ. So best of luck and thank you for watching. Most important ಏನಪ್ಪ ಅಂದರೆ, ಚಾಯ್ಸ್ ಎಂಟ್ರಿಗೆ ನಿಮಗೆ ಏನೇ ಡೌಟ್ಸ್ ಇತ್ತು, ಕನ್ಫ್ಯೂಷನ್ ಇತ್ತು ಅಂತಂದರೆ ನಮ್ಮ ಚಾನಲಲ್ಲೇ ಎಷ್ಟೊಂದು ವಿಡಿಯೋ ಮಾಡಾಕಿದ್ದೀನಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. Thank you for watching.